ನೋಡಿ, ಇವತ್ತು ವಿವೋದಲ್ಲಿ Y58 5G ಅಂತ ಹೊಸ ಮಾಡಲ್ ಲಾಂಚ್ ಮಾಡಿದ್ದಾರೆ. ಸೊ ಇದು ಹೇಗಿದೆ ಅಂತ ರಿವ್ಯೂ ಮಾಡಿ, ಓಪನ್ ಮಾಡಿ ನೋಡೋಣ ಬನ್ನಿ. ಬಾಕ್ಸಲ್ಲಿ ಬಂದು ನಿಮಗೆ ಒಂದು ಪೌಚ್ ಕೊಟ್ಟಿರ್ತಾರೆ, ಒಂದು ಗೈಡ್ಸ್ ಕೊಟ್ಟಿದ್ದಾರೆ, ಒಂದು ಕೇಬಲ್ ಕೊಟ್ಟಿದ್ದಾರೆ, ಮತ್ತು ಒಂದು ಅಡಾಪ್ಟರ್ ಕೊಟ್ಟಿರ್ತಾರೆ, ಒಂದು ಸಿಮ್ ಎಕ್ಸಿಟಿಂಗ್ ಪಿನ್ ಕೊಟ್ಟಿರ್ತಾರೆ. ಫೋನ್ ಲುಕ್ ನೋಡೋದಾದರೆ ವಾಚ್ ಡಿಸೈನ್ ಕ್ಯಾಮ್ರಾ ಕೊಟ್ಟಿದ್ದಾರೆ, ಒಂದು ಗ್ಲಾಸ್ ಫಿನಿಶಿಂಗ್ ಮತ್ತು 3D finishing ಕೊಟ್ಟಿದ್ದಾರೆ. ಮತ್ತು ಕ್ಯಾಮ್ರಾ ಅಂತ ನೋಡೋದಾದರೆ 50 MP AI protect camera ಕೊಟ್ಟಿದ್ದಾರೆ. ಆ್ಯಂಡ್ ಸೆಕೆಂಡರಿ ಕ್ಯಾಮ್ರಾ ಬಂದು 2 MP protect camera ಕೊಟ್ಟಿದ್ದಾರೆ. ಮತ್ತು ಫ್ಲಾಶ್ ಲೈಟ್ ಜೊತೆಗೆ ಸ್ಮಾರ್ಟ್ ಗ್ಲೋ ಲೈಟ್ ಕೂಡ ಕೊಟ್ಟಿರ್ತಾರೆ. ಸೊ ಓವರ್ ಆಲ್ ಫಿನಿಶಿಂಗ್ ಎಲ್ಲ ನೋಡಿದ್ರೆ ತುಂಬ ಸ್ಲಿಮ್ ಇದೆ, ತುಂಬ ವೆಯ್ಟ್ಲೆಸ್ ಇದೆ. 1.70, 1.99 slim ಕೊಟ್ಟಿದ್ದಾರೆ ಮತ್ತು ನಿಮಗೆ 199 ವೆಯ್ಟ್ ಥಿಕ್ನೆಸ್ ಕೊಟ್ಟಿದ್ದಾರೆ. ಸೊ ಈ ಪ್ರೈಸ್ ರೇಂಜಲ್ಲಿ ಥಿಕ್ನೆಸ್ ಕೂಡ ತುಂಬ, ವೆಯ್ಟ್ ಕೂಡ ತುಂಬ ತುಂಬ ಕಮ್ಮಿ ಕೊಟ್ಟಿರೋದ್ರಿಂದ ಬೆಸ್ಟು. 5G ಕೂಡ ಕೊಟ್ಟಿದ್ದಾರೆ, ವಿವೋ 5G. ಇನ್ನು ಇದರಲ್ಲಿ ಫೀಚರ್ಸ್ ಅಂತ ನೋಡೋದಾದರೆ 120 Hz screen refresh rate ಕೊಟ್ಟಿದ್ದಾರೆ. ಸ್ಮೂತ್ ಮತ್ತು ಫಾಸ್ಟ್ ಬರುತ್ತೆ. ಮತ್ತು ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಗೆ ಇದರಲ್ಲಿ 6000 mAh battery ಕೊಟ್ಟಿದ್ದಾರೆ. ಅಂದರೆ 6000 mAh battery with 44 watt fast charging ಕೊಟ್ಟಿದ್ದಾರೆ ಫೋನಲ್ಲಿ. ಸೊ ಚಾರ್ಜಿಂಗ್ ಕೂಡ ಫಾಸ್ಟ್ ಆಗುತ್ತೆ ಮತ್ತು ಬ್ಯಾಟ್ರಿ ಬ್ಯಾಕಪ್ ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಇನ್ನು ನಮಗೆ ಪ್ರೊಸೆಸರ್ ಅಂತ ನೋಡೋದಾದರೆ ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ಕೊಟ್ಟಿದ್ದಾರೆ, 6 Gen 2 ಇದೆ. ಮತ್ತು ಆ್ಯಂಡ್ರಾಯ್ಡ್ OS ಕೂಡ 14 ಕೊಟ್ಟಿದ್ದಾರೆ, ಲೇಟೆಸ್ಟ್ ಕೊಟ್ಟಿದ್ದಾರೆ, ಅದು ಕೂಡ ಬೆನಿಫಿಟ್ ಇದೆ. ಇನ್ನು ರ್ಯಾಮ್ ಅಂತ ಬಂದರೆ 8 GB RAM ಕೊಟ್ಟಿದ್ದಾರೆ, ಪ್ಲಸ್ 8 GB extended RAM ಕೊಟ್ಟಿದ್ದಾರೆ. ಒಂದು 16 GB RAM ಸಿಕ್ತಂಗಾಗುತ್ತೆ. ಮತ್ತು 128 GB phone storage ಕೂಡ ಕೊಟ್ಟಿದ್ದಾರೆ ಇನ್ಬಿಲ್ಟು. ಸೊ ಎಕ್ಸ್ಟ್ರಾ ಮೆಮೊರಿ ಕಾರ್ಡ್ ಬೇಕಾದ್ರೂ ಹಾಕ್ಬೋದು. ಹೈಬ್ರಿಡ್ ಸಿಸ್ಟಮ್ ಕೊಟ್ಟಿರ್ತಾರೆ. C pin charging port ಕೊಟ್ಟಿದ್ದಾರೆ. ಮತ್ತು ನಿಮ್ಮ ಕ್ಯಾಮ್ರಾ ಅಂತ ನೋಡೋದಾದರೆ ಮೈನ್ ಕ್ಯಾಮ್ರಾ ಬಂದು 50 MP AI portrait camera ಕೊಟ್ಟಿದ್ದಾರೆ. ಮತ್ತು ಸೆಕೆಂಡರಿ ಕ್ಯಾಮ್ರಾ 2 MP bokeh camera ಕೊಟ್ಟಿದ್ದಾರೆ. ಜೊತೆಗೆ ಫ್ರಂಟ್ ಕ್ಯಾಮ್ರಾ ಅಂತ ಬಂದರೆ 8 MP ಕೊಟ್ಟಿದ್ದಾರೆ. ಸೊ ಕ್ಯಾಮ್ರಾ ಕ್ಲಾರಿಟಿ ಕೂಡ ತುಂಬ ಚೆನ್ನಾಗೇ ಇದೆ. ಸೊ ನೋಡಿ, ಸೊ ಕ್ಯಾಮ್ರಾ ಕ್ಲಾರಿಟಿ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಕ್ಯಾಮ್ರಾ ಫೀಚರ್ಸ್ ಕೂಡ ತುಂಬ ಚೆನ್ನಾಗಿದೆ. 6000 mAh battery ಕೊಟ್ಟು ಇಷ್ಟು ವೆಯ್ಟ್ ಕಮ್ಮಿ ಕೊಟ್ಟಿದ್ದಾರೆ, ವೆಯ್ಟ್ ಥಿಕ್ನೆಸ್ ಕೊಟ್ಟಿದ್ದಾರೆ ಮತ್ತು ವೆಯ್ಟ್ಲೆಸ್ ಕೊಟ್ಟಿದ್ದಾರೆ. ಸೊ ಬೆನಿಫಿಟ್ ಬೆಸ್ಟ್ ಇದೆ. ನಿಮಗೆ 20K ಪ್ರೈಸಲ್ಲಿ ಹೋಗೋದಾದರೆ ಈ ಫೋನ್ಗೆ ಹೋಗ್ಬೋದು, ಆರಾಮಾಗಿ ತೊಗೋಬೋದು. ಬೆಸ್ಟ್ ಇದೆ, ಬೆಸ್ಟ್ ಫೀಚರ್ಸು ಮತ್ತು ಬೆಸ್ಟ್ ಪ್ರೈಸ್ ಕೂಡ ಇದೆ. ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ.